ಏಲಕ್ಕಿ ನಾಡು ಎಂದೇ ಪ್ರಸಿದ್ಧವಾದ ಹಾವೇರಿ ಜಿಲ್ಲೆಗೆ ಇಂದು ಚಿನ್ನದ ಕಿರೀಟ. ಜಿಲ್ಲೆಯಲ್ಲಿ ದಶಕಗಳ ಬಳಿಕ ಗಣಿಗಾರಿಕೆ ಮತ್ತೆ ಚರ್ಚೆಗೆ ಬಂದಿದೆ. ಕರ್ನಾಟಕದಲ್ಲಿ ಒಟ್ಟು ಇಪ್ಪತ್ತೆರಡು ಚಿನ್ನದ ನಿಕ್ಷೇಪವನ್ನು ಪತ್ತೆ ಹಚ್ಚಿರುವ ಸಂಶೋಧನಾ ತಂಡ, ಇದರಲ್ಲಿ ಹಾವೇರಿ ಜಿಲ್ಲೆಯ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಅತಿ ಹೆಚ್ಚು ಚಿನ್ನ ನಿಕ್ಷೇಪವಿರುವುದು ಅಚ್ಚರಿ ಎನಿಸಿದರೂ ನಂಬಲೇಬೇಕು. ಎಪ್ಪತ್ತೆರಡು ಎಕರೆ ಪ್ರದೇಶದಲ್ಲಿರುವ ಚಿನ್ನ ಎಷ್ಟು ಗೊತ್ತಾ? ಎಪ್ಪತ್ತೆರಡು ಎಕರೆ ಪ್ರದೇಶದಲ್ಲಿ ಬರೋಬ್ಬರಿ ಹತ್ತು ಟನ್ ಚಿನ್ನ ಇರುವುದು ಪತ್ತೆ ಹಚ್ಚಿರುವ ಸಂಶೋಧನಾ ತಂಡ, ಹಳದಿ ಲೋಹ ರಾಜ ಚಿನ್ನ, ಬಂಗಾರ, ಗೋಲ್ಡ್, ಹಳದಿ ಬಣ್ಣದಲ್ಲಿ ಮಿನುಗುವ ಬಂಗಾರ ಎಂದೇ ಪ್ರಸಿದ್ಧಿ. ಹೆಣ್ಣು ಮಕ್ಕಳ ಸೌಂದರ್ಯದ ಒಂದು ಭಾಗವಾಗಿದೆ. ಅದೆಷ್ಟೋ ಮನೆಗಳಲ್ಲಿ ಜಗಳ, ಕೊಲೆ, ಸುಲಿಗೆ, ಕಳ್ಳತನ, ಕಲ್ಪನೆಗೂ ಮೀರಿದ್ದ ಘಟನೆಗಳು ನಡೆದಿರುವುದು ಇದೇ ಹಳದಿ ಲೋಹದಿಂದ. ಈ ಚಿನ್ನವನ್ನು ಬೇರೆ ಯಾವುದೇ ವಸ್ತುಗೆ ವರ್ಣಿಸಲು, ಏಕೆಂದರೆ ಅತ್ತೆ ಮತ್ತು ಸೊಸೆಯಂದಿರ ಜಗಳ, ಗಂಡ ಹೆಂಡತಿಯ ಮನಸ್ತಾಪ, ಜನನದಿಂದ ಮರಣದವರೆಗೆ, ಬಡವರಿಂದ ಶ್ರೀಮಂತರವರೆಗೆ ಇನ್ನು ಹತ್ತಾರು ಕಡೆ ತನ್ನದೇ ಆದ ಗುಣಗಳನ್ನು ತೋರಿಸುವ ಈ ಚಿನ್ನ ಇವತ್ತು ಕೈಗೆಟಕದ ಹಾಗೆ ಬೆಲೆ ಏರಿದೆ. ಸ್ನೇಹಿತರೆ, ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಬಂಗಾರವನ್ನು ಉತ್ಪಾದನೆ ಮಾಡುವ ರಾಜ್ಯ ಎಂದರೆ ಅದೇ ನಮ್ಮ ಕರ್ನಾಟಕ. ಅದರಲ್ಲಿ ಹಾವೇರಿಯ ಭೂತಾಯಿಯ ಒಡಲಲ್ಲಿಯೇ ಅತಿ ಹೆಚ್ಚು ಚಿನ್ನ ಇರುವುದು ಕಂಡು ಬಂದಿದೆ. ಇದು ಅಚ್ಚರಿಯ ಎನಿಸಿದರೂ ಸತ್ಯ. ಏಕೆಂದರೆ Deccan Exploration Private Limited company ಚಿನ್ನದ ನಿಕ್ಷೇಪ ಇರುವುದು ಖಚಿತಪಡಿಸಿದೆ. ಚಿನ್ನದ ಉತ್ಪಾದನೆ ಹಾಗೂ ಸಂಸ್ಕರಣಾ ಘಟಕ ಸ್ಥಾಪನೆ ಕೈಗೊಳ್ಳುವ ಮೂಲಕ ಚಿನ್ನದ ಕೊಪ್ಪರಿಗೆ ಎಂಬ ಪಂಕ್ ಹಾವೇರಿ ಜಿಲ್ಲೆ ಸೇರ್ಪಡೆಗೊಳ್ಳಲಿದೆ. ವೀಕ್ಷಕರೇ, ಇನ್ನಷ್ಟು ಮಾಹಿತಿಯನ್ನು ಮುಂದಿನ ಸಂಚಿಕೆಯಲ್ಲಿ ತಪ್ಪದೆ ವೀಕ್ಷಿಸಿ. ಸುಪ್ರೀಂ ಕರ್ನಾಟಕ ಟಿವಿ.